ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಕಾಂಗ್ರೆಸ್ ಸರ್ಕಾರ ಈಗಾಗಲೇ RSS ಚಟುವಟಿಕೆಗಳನ್ನ ರಾಜ್ಯದಲ್ಲಿ ನಿಷೇಧ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನ ಯಾವಾಗ ಪ್ರಸ್ತಾಪ ಮಾಡ್ತೋ ಆಗ ಯತ್ನಾಳ್ ಅವರು ಕೂಡ ಸಾರ್ವಜನಿಕವಾಗಿ ನಮಾಜ್ ಮಾಡಬಾರ್ದು, ಅದಕ್ಕೂ ಕೂಡ ನಿರ್ಬಂಧಗಳನ್ನ ಹಾಕಿ ಅನ್ನುವಂಥ ಒಂದು ವಿಚಾರವನ್ನ ಅವರು ಕೂಡ ಪ್ರಸ್ತಾಪ ಮಾಡಿದ್ರು. ಆಮೇಲೆ ಎರಡಕ್ಕೂ ಕೂಡ ಸರ್ಕಾರ ಒಂದು ಪರ್ಮಿಷನ್ ಅನ್ನ ಕೊಡ್ತು. ಒಂದು ಕಡೆ RSS ಚಟುವಟಿಕೆಗಳನ್ನ ನೀವು ನಡೆಸಲೇಬೇಕು ಅನ್ನೋದಾದ್ರೆ ನೀವು ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕು ಜಿಲ್ಲಾಡಳಿತದಿಂದ ಅನ್ನುವಂಥದ್ದು, ಮತ್ತೆ ಸಾರ್ವಜನಿಕವಾಗಿ ನಮಾಜ್ ಮಾಡಬೇಕು ಅಂದ್ರೂ ಕೂಡ ನೀವು ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ನಿಯಮವನ್ನ ಸರ್ಕಾರ ತಂತು. ಆದ್ರೆ ಈ ನಿಯಮವನ್ನ ಎಲ್ಲೋ ಒಂದ್ ಕಡೆ ಗಾಳಿಗೆ ತೂರ್ಲಾಯ್ತಾ ಅನ್ನುವಂಥ ಒಂದು ಪ್ರಶ್ನೆ ಈಗ ಕಾಡ್ತಾ ಇದೆ. ಅದಕ್ಕೆ ಕಾರಣ ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ನಡೆದಿರುವಂತ ಒಂದು ಘಟನೆ. ಏನದು ಘಟನೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ. ಸಾರ್ವಜನಿಕ ಸ್ಥಳದಲ್ಲಿ ನಮಾಜ್ ಮಾಡೋಕೆ ಅವಕಾಶ ಇಲ್ಲ, ಇಲ್ಲದೇ ಇದ್ರೂ ಕೂಡ ಅಲ್ಲೊಂದು ಇಲ್ಲೊಂದು ಪ್ರಕರಣಗಳು ನಡೀತಲೇ ಇರುತ್ತೆ, ಬೆಳಕಿಗೆ ಬರ್ತಲೇ ಇರುತ್ತೆ. ಇದರ ನಡುವೆ ದೇವನಹಳ್ಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮುಸ್ಲಿಂ ಸಮುದಾಯದಿಂದ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಲಾಗಿದೆ. ಆ ಒಂದು ವಿಡಿಯೋ ಈಗ ಎಲ್ಲಾ ಕಡೆ ವೈರಲ್ ಆಗ್ಬಿಟ್ಟಿದೆ. ಯಾರು ಈ ಮುಸ್ಲಿಂ ಸಮುದಾಯಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನೀವು ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸೋದಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ರು ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಾ ಇದೆ, ಮತ್ತೆ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಟರ್ಮಿನಲ್ 2 ನಲ್ಲಿ ಸಾರ್ವಜನಿಕವಾಗಿ ಮುಸ್ಲಿಮರು ನಮಾಜ್ ಮಾಡಿದ್ದು ಏರ್ಪೋರ್ಟ್ ಸಿಬ್ಬಂದಿ, ಭದ್ರತಾ ಪಡೆ ಅಧಿಕಾರಿಗಳು ನೋಡಿಯೂ ಸುಮ್ಮನೆ ನಿಂತಿದ್ದಾರೆ ಅಂತ ಹೇಳಿ ನೆಟ್ಟಿಗರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಾಗಾದ್ರೆ ಏರ್ಪೋರ್ಟ್ನ ಭದ್ರತಾ ಸಿಬ್ಬಂದಿಗಳ ಪರ್ಮಿಷನ್ ತೆಗೆದುಕೊಂಡಿದ್ರಾ ಈ ರೀತಿ ಮುಸ್ಲಿಮರು ನಮಾಜ್ ಮಾಡೋದಕ್ಕೆ ಎನ್ನುವಂತ ಒಂದು ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಏರ್ಪೋರ್ಟ್ಗೆ ಮೆಕ್ಕಾಗೆ ತೆರಳ್ತಾ ಇದ್ದವರನ್ನ ಬೀಳ್ಕೊಡೋದಕ್ಕೆ ಸುಮಾರು 10ಕ್ಕೂ ಹೆಚ್ಚು ಮಂದಿ ಆಗಮಿಸಿದ್ರು. ಅವರನ್ನ ಕಳುಹಿಸಿ ವಾಪಸ್ ಬರುವ ವೇಳೆ ಟರ್ಮಿನಲ್ 2 ನಲ್ಲಿ ಸಾರ್ವಜನಿಕವಾಗಿ ನಮಾಜ್ ಮಾಡಿದ್ದಾರೆ. ಅಂದ್ರೆ ಏರ್ಪೋರ್ಟ್ ಅಂದ ತಕ್ಷಣ ನಾವ್ ಏನ್ ಬೇಕಾದ್ರೂ ಮಾಡ್ಬೋದಾ? ಯಾರ್ದು ಪರ್ಮಿಷನ್ ಬೇಕಾಗಲ್ವಾ ಅಲ್ಲಿ? ಒಟ್ಟೊಟ್ಟಿಗೆ ಅಷ್ಟೊಂದು ಜನ ಬಂದು ಅಲ್ಲಿ ನೀವು ನಮಾಜ್ ಮಾಡ್ತಿದ್ದೀರಾ ಅಂದಾಗ ಅದನ್ನ ತಡೆಯೋ ಪ್ರಯತ್ನ ಮಾಡ್ಬೋದಾಗಿತ್ತಲ್ವಾ? ಹೊರಗಡೆ ಮಾಡ್ಕೊಳ್ಳಿ, ಏರ್ಪೋರ್ಟ್ ಒಳಗೆ ಯಾಕಿಂತ ಚಟುವಟಿಕೆಗಳನ್ನ ಮಾಡ್ತೀರಾ ಪ್ರಶ್ನೆ ಮಾಡ್ಬೋದಾಗಿತ್ತಲ್ವಾ? ಅದನ್ನ ವಿಡಿಯೋ ಕೂಡ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿದ್ದಾರೆ. ಏನು ಇದರ ಉದ್ದೇಶ? ಯಾವ ಕಾರಣಕ್ಕಾಗಿ ಈ ಮುಸ್ಲಿಂ ಸಮುದಾಯದವರು ಈ ರೀತಿ ನಡ್ಕೊಂಡ್ರು? ಈ ರೀತಿ ಮಾಡಿದ್ರೆ ಅದು ದೊಡ್ಡ ಸುದ್ದಿ ಆಗತ್ತೆ ಅನ್ನುವಂಥ ಒಂದು ಪರಿಜ್ಞಾನ ಅವ್ರಿಗೆ ಇರ್ಲಿಲ್ವಾ? ಮುಖ್ಯವಾಗಿ ಏರ್ಪೋರ್ಟ್ನ ಭದ್ರತಾ ಸಿಬ್ಬಂದಿಗಳನ್ನ ಇಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ. ಏರ್ಪೋರ್ಟ್ನ ಒಳಭಾಗದಲ್ಲಿ ಪ್ರಯಾಣಿಕರಿಗೆ ಪ್ರಾರ್ಥನಾ ಕೊಠಡಿ ಇದೆ.
ಪ್ರಾರ್ಥನಾ ಕೊಠಡಿ ಇದ್ರೂ ಕೂಡ ಸಾರ್ವಜನಿಕ ಸ್ಥಳದಲ್ಲಿ ನಮಾಜ್ ಮಾಡಿರೋದು ಎಲ್ಲೆಡೆ ಆಕ್ರೋಶಕ್ಕೆ ಕಾರಣ ಆಗಿದೆ. ನೋಡಿ, ನೀವು ಪ್ರಾರ್ಥನೆ ಮಾಡೋದಾದ್ರೆ ನೀವು ಪ್ರೈವೇಟ್ ಆಗಿ ಮಾಡ್ಕೊಳ್ಳಿ. ಅದರಲ್ಲೂ ಏರ್ಪೋರ್ಟ್ನ ಒಳಭಾಗದಲ್ಲಿ ಪ್ರಯಾಣಿಕರಿಗೆ ಪ್ರಾರ್ಥನಾ ಕೊಠಡಿಯ ಒಂದು ಅವಕಾಶವನ್ನ ಕೊಟ್ಟಿದ್ರೂ ಕೂಡ ಸಾರ್ವಜನಿಕವಾಗಿ ನೀವು ಯಾಕೆ ನಮಾಜ್ ಮಾಡಿದ್ರಿ? ಸದ್ಯಕ್ಕೆ ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. RSS ಮೆರವಣಿಗೆ ಅನುಮತಿ ನಿರಾಕರಿಸ್ತಾ ಇದ್ದ ಕಾಂಗ್ರೆಸ್ ಸರ್ಕಾರ ಈಗ ಈ ವಿಡಿಯೋಗೆ ಏನ್ ಉತ್ತರ ಕೊಡುತ್ತೆ, ಈ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿ ನೆಟ್ಟಿಗರು ಕಿಡಿಕಾರಿದ್ದಾರೆ. ವಿಮಾನ ನಿಲ್ದಾಣದ ಒಳಗಡೆ ಈ ರೀತಿ ನಮಾಜ್ ಮಾಡೋದಕ್ಕೆ ಅನುಮತಿ ಹೇಗ್ ಕೊಟ್ರಿ ಅಂತ ಸಿದ್ದರಾಮಯ್ಯ ಹಾಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಇದನ್ನ ಹೇಗೆ ಒಪ್ಕೊಳ್ತೀರಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಈ ವ್ಯಕ್ತಿಗಳು ಹೆಚ್ಚಿನ ಭದ್ರತೆಯ ವಿಮಾನ ನಿಲ್ದಾಣ ವಲಯದಲ್ಲಿ ನಮಾಜ್ ಮಾಡೋಕೆ ಪೂರ್ವಾನುಮತಿ ಪಡ್ಕೊಂಡಿದ್ರಾ? ಸಂಬಂಧಿತ ಅಧಿಕಾರಿಗಳ ಅನುಮತಿಯನ್ನ ಪಡ್ಕೊಂಡು RSS ಪಾಠ ಸಂಚಾಲನೆ ನಡೆಸಿದಾಗ ಸರ್ಕಾರ ಆಕ್ಷೇಪಿಸುತ್ತೆ. ಆದ್ರೆ ನಿರ್ಬಂಧಿತ ಸಾರ್ವಜನಿಕ ಪ್ರದೇಶದಲ್ಲಿ ನಡೆಯುವ ಇಂಥ ಚಟುವಟಿಕೆಗಳನ್ನ ಯಾಕೆ ನಿರ್ಲಕ್ಷಿಸುತ್ತೆ? ಇಂಥ ಸೂಕ್ಷ್ಮ ಭದ್ರತಾ ವಲಯದಲ್ಲಿ ಈ ಘಟನೆ ಗಂಭೀರ ಭದ್ರತಾ ಕಾಳಜಿಗೆ ಕಾರಣವಾಗೋದಿಲ್ವಾ ಅಂತ ಹೇಳಿ ನೆಟ್ಟಿಗರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೊ ಈಗ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಆಕ್ಷನ್ ತೆಗೆದುಕೊಳ್ಳುತ್ತಾ, ಅಥವಾ ಏನಾದ್ರೂ ಸಮರ್ಥನೆ ಮಾಡಿಕೊಳ್ಳುತ್ತಾ, ಅಥವಾ ಗೈಡ್ ಲೈನ್ಸ್ ಕೊಡುತ್ತಾ, ಸಾರ್ವಜನಿಕವಾಗಿ ನಮಾಜ್ ಮಾಡಬಾರದು, ಇನ್ನು ಮುಂದೆ ಈ ರೀತಿ ನಡ್ಕೊಳ್ಬೇಡಿ ಎನ್ನುವಂಥ ಮೆಸೇಜ್ ಕೊಡುತ್ತಾ, ಅಥವಾ ಭದ್ರತಾ ಸಿಬ್ಬಂದಿಗಳ ಮೇಲೆ ಏನಾದ್ರೂ ಕ್ರಮ ಆಗತ್ತಾ? ಕಾದು ನೋಡೋಣ.